ವಾವ್, ಎಷ್ಟು ಸುಂದರವಾಗಿ ಕಾಣ್ತಿದ್ಯಾ ಗೊತ್ತಾ? ನೀನು ಹಾಕೊಂಡಿರೋದ್ರಿಂದ ಈ ಡ್ರೆಸ್ಗೆ ಇಷ್ಟೊಂದು ಕಳೆ ಬಂದಿದೆ.
ಏನು ಮತ್ತೆ ಬಿಸ್ಕೆಟ್ಟಾ?
ಇಲ್ಲ Anjali, you look so beautiful. ಎಷ್ಟು ಮಾಡರ್ನ್ ಆಗಿದೆಯಾ ಗೊತ್ತಾ? ಈ ಡ್ರೆಸ್ ನಿನ್ಗೆ ಎಷ್ಟು ಚೆನ್ನಾಗಿ ಸೂಟ್ ಆಗಿದೆ ಗೊತ್ತಾ?
Thanks. ಅಲ್ಲ, ಇಷ್ಟು ಪರ್ಫೆಕ್ಟಾಗಿ ಸೂಟ್ ಆಗೋ ಡ್ರೆಸ್ನ ಹೇಗೆ ತಂದೆ?
ನನ್ನ ಮನಸ್ಫೂರ್ತಿ ನೀನೇ ತುಂಬಿಕೊಂಡಿದ್ಯಾ, ಅಷ್ಟು ಸಾಲ್ದಾ?
ನಂಬೋದಾ?
ಯಪ್ಪ, ಈ ಹುಡುಗಿರ್ ಎಷ್ಟೇ ನಿಜ ಹೇಳಿದ್ರು ನಂಬೋದೇ ಇಲ್ಲ ಅಲ್ವಾ?
ಹೌದಾ? ಇದೇ ಮಾತನ್ನ ಎಷ್ಟ್ ಜನ ಹುಡುಗಿರಿಗೆ ಹೇಳಿದ್ಯಾ?
ಏಯ್ ಪ್ರಾಮಿಸ್, ಇದನ್ನ ಸುಮ್ಮನೆ ನಿನ್ನ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಹೇಳ್ತಾ ಇಲ್ಲ. ನೀನು ಅಂದ್ರೆ ನನಗೆ ನನ್ನ ಪ್ರಾಣಕ್ಕಿಂತ ಇಷ್ಟ. ಆ ಇಷ್ಟನೇ ನಿನ್ನನ್ನ ಈ ದಿನ ಇಷ್ಟೊಂದು ಅಂದವಾಗಿ ತೋರಿಸ್ತಾ ಇದೆ. ಯಾವಾಗ್ಲೂ ಹೀಗೆ ಇರ್ಬೋದು ಅಲ್ವಾ?
ನಂಗೂ ಹೀಗೆ ಮಾಡರ್ನ್ ಆಗಿ ಡ್ರೆಸ್ ಮಾಡ್ಕೊಳಕ್ ಇಷ್ಟ, ಆದ್ರೆ ಮದ್ವೆ ಆಗೋಗಿದ್ಯಲ್ಲ.
<laughs> ಕಮಾನ್ ಅಂಜಲಿ, ಸೊಸೈಟಿಲಿ ಈ ಥರ ಇರೋರೆಲ್ಲ ಆಲ್ಮೋಸ್ಟ್ ನಿಂತರ ಮದುವೆ ಆಗಿರೋರೆ. ಹ್ಯಾಪಿಯಾಗಿ ಆಫೀಸ್ಗೆ ಹೋಗ್ತಾರೆ, ಶಾಪಿಂಗ್ ಕೂಡ ಮಾಡ್ತಾರೆ.
ಅವರು ವರ್ಕಿಂಗ್ ವಿಮೆನ್, ನಾನು ಹೌಸ್ ವೈಫ್. ಹೌಸ್ ವೈಫ್ ಅಂದ್ರೆ ಇಷ್ಟೇ.
ಮೈ ಗಾಡ್, ನೀನ್ ಸುತ್ತ ನೀನು ದೊಡ್ಡ ಲಕ್ಷ್ಮಣ ರೇಖೆ ಎಳ್ಕೊಂಡ್ಬಿಟ್ಟಿದೀಯ. ಎನಿವೇಸ್, ಹೌಸ್ ವೈಫ್ ಆಗಿರೋದು ತುಂಬಾ ಕಷ್ಟ ಬಿಡು. You are really great. Salute to all housewives.
Thank you.
<laughs> Hey ನೋಡು, ಎಷ್ಟು ಸುಂದರವಾಗಿದೆಯಾ.
ನಿಂಗೊಂದು ವಿಷಯ ಗೊತ್ತಾ? ನಿನ್ನ ಬಾಯ್ ಅಂತಾರೆ, ನನ್ನ ಮ್ಯಾರಿಡ್ ವಿಮೆನ್ ಅಂತಾರೆ. ಆದ್ರೆ ನಂದು ನಿಂದು ಅಪ್ರಾಕ್ಸಿಮೇಟ್ಲಿ ಒಂದೇ ಏಜ್. ಅದಕ್ಕಿಂತ ದೊಡ್ಡ ವಿಷಯ ಏನಂದ್ರೆ ನನ್ನ ಏಜ್ ಹುಡುಗಿನೇ ನನ್ನ ಆಂಟಿ ಅಂತಾಳೆ. ಹ್ಮ್.
ಇವಾಗೊಂದ್ಸಲ ಹೊರಗಡೆ ಹೋಗಿ ನೋಡು, ಚಿಕ್ಕ ಹುಡುಗರು ಕೂಡ ನಿನ್ಗೋಸ್ಕರ ಕ್ಯೂ ನಿಂತ್ಕೋತಾರೆ.
ಕೇಳೋದಕ್ಕೇನೋ ಚೆನ್ನಾಗಿದೆ. ಈ ಏಜ್ಗೆ ಇಬ್ರು ಮಕ್ಳು ತಾಯಿ. ನೋಡ್ತಾ ನೋಡ್ತಾ ಲೈಫ್ ಎಲ್ಲ ಮುಗ್ದೋಯ್ತು. ನಾನ್ ಚಿಕ್ಕ ವಯಸ್ಸಲ್ಲಿದ್ದಾಗ ತುಂಬಾ ಕನ್ಸುಗಳನ್ನ ಕಂಡಿದ್ದೆ, but life is gone.
Come on Anjali, ನೀನ್ ಯಾವಾಗ್ಲೂ ಲೈಫ್ ಮುಗ್ದೋಯ್ತು ಅಂತ ಅನ್ಕೋತೀಯ. ನಾನು ಅಲ್ಲಿಂದನೇ ಲೈಫ್ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೋತೀನಿ. ಇದು ಎಂಡಲ್ಲ, it is a new beginning. ಈಗ ನಿನ್ಗಿಷ್ಟ ಬಂದಂಗೆ ರೆಡಿಯಾಗೋ. ಯಾವಾಗ್ಲೂ ಕಳ್ಕೊಂಡಿರೋ ಈ ನಿನ್ನನ್ನ ನಾನು ಹೊರಗಡೆ ಕರ್ಕೊಂಡು ಬರ್ತೀನಿ. ನಿಂತರ ಹೆಣ್ಣನ್ನ ನಾನು ಇದುವರೆಗೂ ನೋಡೇ ಇಲ್ಲ. ಅದನ್ನೀಗ ನಿನಗೆ ಪ್ರೂವ್ ಮಾಡಿ ತೋರಿಸ್ತೀನಿ.
ಅದಕ್ಕೆ ನಂಗೆ ಕೋಪ ಬರೋದು. ಈ ಹೆಣ್ಮಕ್ಳಿಗೆ ಸುಂದರವಾಗಿ ಕಾಣಿಸೋದು ಅಂದ್ರೆ ಇಷ್ಟ. ಹೀಗ್ ರೆಡಿ ಆಗ್ಬೇಕು ಅಂತ ಇರತ್ತೆ, ಮಾಡ್ರನ್ ಡ್ರೆಸ್ಸಸ್ ಹಾಕ್ಬೇಕು ಅಂತಾನೂ ಇರತ್ತೆ. ಆದ್ರೆ ಹಾಗ್ ಕಾಣ್ಸಿದ್ರೆ ಸಾಕು, ಸುಂದ್ರಿ, ಹಾಟ್ ಅಂತ ಏನೇನೋ ಹೆಸರಲ್ಲಿ ಕರೀತಾರೆ.
ನೀವ್ ನೋಡೋದು, ನಮ್ಮನ್ ಹೊಗಳೋದು, ಇದೆಲ್ಲ ಚೆನ್ನಾಗೇ ಇರತ್ತೆ. ಹಾಗೆ ಸುಮ್ಮನೆ ನೋಡ್ತಾ ಎಂಜಾಯ್ ಮಾಡಿದ್ರೆ ಪರವಾಗಿಲ್ಲ. ಆದ್ರೆ ನಮ್ಮನ್ನ ಬೇರೆ ದೃಷ್ಟಿನಲ್ಲಿ ನೋಡಿ ಬೇರೆ ಬೇರೆ ಥರ ಕಾಮೆಂಟ್ಸ್ ಮಾಡ್ತಾ ನಮ್ ರೆಸ್ಪೆಕ್ಟ್ನ ಕಮ್ಮಿ ಮಾಡಿ ಮಾತಾಡ್ತೀರಾ. ನಾವು ನಮ್ಗಿಷ್ಟ ಆಗೋ ಹಾಗೆ ಕಾಣಿಸೋದು ಕೂಡ ತಪ್ಪೇನಾ?
ಅಂಜಲಿ, ಇಲ್ಲಿವರೆಗೂ ನಾನು ಹೇಳಿದ್ದು ಬರೀ ಕಾಂಪ್ಲಿಮೆಂಟ್ಸ್ ಮಾತ್ರ. ನನ್ನ ದೃಷ್ಟಿಲಿ ನೀನು ಅಷ್ಟು ಸುಂದರವಾಗಿದೀಯಾ. You so cute.
Thank you.
ಹಾ ಅಂಜಲಿ, ಏನಿದು?
ನಂತರ ಹೌಸ್ ವೈಫ್ಗೆ ಎಕ್ಸ್ಪೋಸಿಂಗ್ ಸರಿ ಹೋಗಲ್ಲ. ನಾನೇನು ಟೀನೇಜ್ ಗರ್ಲ್ ಅಲ್ವಲ್ಲ?
ನೀನು ಹೇಗೆ ಇದ್ರೂ ನನ್ನ ಕಣ್ಣಿಗೆ ಮಾತ್ರ ಚೆನ್ನಾಗೇ ಕಾಣಿಸ್ತೀಯ. ಬಾ, ನಾನು ನಿನಗೊಂದು ಒಳ್ಳೆ ಪಿಕ್ಚರ್ ತೋರಿಸ್ತೀನಿ, ಕಮ್.
ಹ್ಮ್ ಹ Wow, super! Photos ಎಲ್ಲ ತುಂಬಾ ಚೆನ್ನಾಗಿದೆ. Really surprising. ಇಷ್ಟ ಅಂದವಾಗಿರೋದು ನಾನೇನಾ ಅನ್ನಿಸ್ತಾ ಇದೆ.
ಸೊ ಇವಾಗಲಾದ್ರೂ ಒಪ್ಕೋತೀಯ ನೀನು, ನಾನು ಅಂದಾನ ತುಂಬ ಚೆನ್ನಾಗಿ ಬಂಧಿಸ್ತೀನಿ ಅಂತ?
ನಿಜಾನೇ ಒಪ್ಕೊಂತೀನಿ. ಆ ಹಾ ಆ ಕಾಲ್ ನೋವ್ತಾ ಇದೆ.
ಏ, ಏನಾಯ್ತು? ವೇಟ್ ವೇಟ್, ಇಲ್ಲಿಡು ಕಾಲ್ನ. ಹ್ಞೂ, ಎಲ್ಲಿ? ಇಲ್ಲ, ಆ ಇಲ್ಲ,
ಅಲ್ಲಲ್ಲ, ಹ್ಮ್ ಹಾ ಅಲ್ಲೇ.
ಇಲ್ಲಿ.
ಆ ಆ.